ಓಂ ಶಾಂತಿ. ಮುರಳಿಯ ದಿನಾಂಕ 8.2.2026. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 31.12.2008. ತಂದೆ ತಿಳಿಸುತ್ತಾರೆ, ಈ ಹೊಸ ವರ್ಷದಲ್ಲಿ ಪರಿವರ್ತನೆ ಶಕ್ತಿಯ ವರದಾನದ ಮೂಲಕ ನೆಗೆಟಿವನ್ನು ಪಾಸಿಟಿವ್ನಲ್ಲಿ ಪರಿವರ್ತನೆ ಮಾಡಿ ಸಂಕಲ್ಪ ಶ್ವಾಸ ಸಮಯವನ್ನು ಸಫಲ ಮಾಡಿಕೊಳ್ಳಿ, ಸಫಲತಾ ಮೂರ್ತಿ ಆಗಿರಿ. ಇಂದು ನವಜೀವನ ಕೊಡುವಂತಹ ತಂದೆ ನಾಲ್ಕು ಕಡೆಯ ನವಜೀವನ ಧಾರಣೆ ಮಾಡಿಕೊಂಡಿರುವ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಈ ನವಜೀವನವೇ ಆಗಿದೆ ನವಯುಗ ತಯಾರು ಮಾಡಲು. ಈ ನವಜೀವನ ಇರುವುದೇ ನವಯುಗವನ್ನು ನಿರ್ಮಾಣ ಮಾಡಲು. ಮನುಷ್ಯರು ಹೊಸ ವರ್ಷವನ್ನು ಆಚರಿಸುತ್ತಾರೆ. ತಾವೆಲ್ಲರೂ ಹೊಸ ಜೀವನವುಳ್ಳ ಮಕ್ಕಳು ಎಲ್ಲ ಆತ್ಮರಿಗೆ ಶುಭಾಶಯಗಳನ್ನು ಕೊಡುತ್ತೀರಾ. ಜೊತೆಯಲ್ಲಿ ಇದೇ ಖುಷಿಯ ಸಂದೇಶವನ್ನು ಕೊಡುತ್ತೀರಾ. ಹೊಸ ಯುಗ ಬರುತ್ತಿದೆ, ಬಹಳ ಬೇಗ ಬರುತ್ತಿದೆ. ತಾವೆಲ್ಲ ಮಕ್ಕಳಿಗಂತೂ ಬಾಬಾರವರು ಆಸ್ತಿಯ ರೂಪದಲ್ಲಿ ಸುವರ್ಣ ಪ್ರಪಂಚದ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಆ ಸುವರ್ಣ ಪ್ರಪಂಚದಲ್ಲಿ ಅನೇಕ ಸುವರ್ಣ ಉಡುಗೊರೆಗಳಂತೂ ಇದ್ದೇ ಇದೆ. ತಾವೆಲ್ಲರಿಗೂ ಇದೇ ನಶೆ ಇದೆ ಅಲ್ವಾ? ಈ ಸುವರ್ಣ ಪ್ರಪಂಚದ ಉಡುಗೊರೆಯಂತೂ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಇಂದಿನ ಪ್ರಪಂಚದಲ್ಲಿ ಯಾರಾದರೂ ಯಾರಿಗಾದರೂ ದೊಡ್ಡದಕ್ಕಿಂತ ದೊಡ್ಡ ಸೌಗಾತು ಉಡುಗೊರೆ ಕೊಡಬಹುದು. ಸೊ ದೊಡ್ಡದಕ್ಕಿಂತ ದೊಡ್ಡ ಉಡುಗೊರೆ ಏನು ಕೊಡ್ತಾರೆ? ಕಿರೀಟ ಕೊಡಬಹುದು ಅಥವಾ ಸಿಂಹಾಸನ ಕೊಡಬಹುದು. ಆದರೆ ನಿಮಗೆ ಗೋಲ್ಡನ್ ಪ್ರಪಂಚದ ಉಡುಗೊರೆ ಬಾಬಾ ಕೊಡ್ತಾ ಇದ್ದಾರೆ ಅಂದಾಗ ಈ ಗೋಲ್ಡನ್ ಪ್ರಪಂಚದ ಉಡುಗೊರೆಯ ಮುಂದೆ ಅದೇನಾಗಿದೆ? ಅದ್ಯಾವ ವಸ್ತು? ದೊಡ್ಡದೇನಲ್ಲ. ನಿಮ್ಮ ಮನಸ್ಸಿನಲ್ಲಿ ಖುಷಿ ಇದೆ, ನಮ್ಮ ಬಾಬಾ ನಮಗೆ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಹೊಸ ಯುಗದ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ನಿಶ್ಚಯವೂ ಇದೆ ಮತ್ತು ನಿಶ್ಚಿತವಾಗಿದೆ. ಈ ಒಂದು ನಿಗದಿಯನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಈ ಅಟಲ ನಿಶ್ಚಯ ಸದಾ ಸ್ಮೃತಿಯಲ್ಲಿರಬೇಕು. ಸದಾ ಇರುತ್ತಾ ಅಥವಾ ಆಗಾಗ ಕಡಿಮೆ ಆಗತ್ತಾ? ಜನ್ಮಸಿದ್ಧ ಅಧಿಕಾರವಾಗಿದೆ ಅಂದಾಗ ಜನ್ಮಸಿದ್ಧ ಅಧಿಕಾರವನ್ನು ಎಂದಿಗೂ ತಡೆಯಲು ಸಾಧ್ಯವಿಲ್ಲ. ಇಂದು ತಾವೆಲ್ಲರೂ ಬೇರೆ ಬೇರೆ ಸ್ಥಾನಗಳಿಂದ ಹೊಸ ವರ್ಷವನ್ನು ಆಚರಿಸಲು ಬಂದಿದ್ದೀರಾ ಅಂದಾಗ ಈ ಹೊಸ ವರ್ಷದ ಲಕ್ಷ್ಯ ಏನಿಟ್ಕೊಳ್ಬೇಕು? ಈ ಹೊಸ ವರ್ಷದಲ್ಲಿ ಏನು ವಿಶೇಷ ಮಾಡ್ತೀರಾ?
ಈ ಹೊಸ ವರ್ಷದ ವಿಶೇಷತೆಯೇ ಆಗಿದೆ, ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣರು ಆಗಲೇಬೇಕು. ಏನೇ ಪುರುಷಾರ್ಥ ಮಾಡಬೇಕಾಗಿ ಬರಬಹುದು, ಆದರೆ ನಿಶ್ಚಿತವಾಗಿದೆ ತಂದೆಯ ಸಮಾನ ಆಗಲೇಬೇಕು. ಹೇಳಿ, ಎಲ್ಲರ ಮನಸ್ಸಿನಲ್ಲಿ ಇದೇ ಪಕ್ಕಾ ಸಂಕಲ್ಪ ಇದೆ ಅಲ್ವಾ? ಇದೆಯಾ? ಕಿವಿಯಾಡಿಸಿ, ಕತ್ತಾಡಿಸಿ, ಕತ್ತು ಆಡಿಸಿ, ಇದೆಯಲ್ವಾ? ಅಂದಾಗ ಬಾಬ್ದಾದರವರು ಸಹ ಇದನ್ನೇ ಬಯಸುತ್ತಾರೆ, ಪ್ರತಿಯೊಬ್ಬ ಮಗು ತಂದೆಯ ಸಮಾನ ಆಗಬೇಕು. ತಂದೆಯಂತೂ ತಂದೆಯೇ ಆಗಿದ್ದಾರೆ, ಆದರೆ ಮಕ್ಕಳು ತಂದೆಗಿಂತಲೂ ಶ್ರೇಷ್ಠರಾಗಿದ್ದೀರಾ. ಅಂದಾಗ ಬಾಬಾ ಸಮಾನ ಆಗುವ ಲಕ್ಷ್ಯವನ್ನು ಪೂರ್ಣ ಮಾಡಲು ತಂದೆಯನ್ನು ಫಾಲೋ ಮಾಡಬೇಕು. ಯೋಚಿಸಿರಿ, ಬಾಬಾ ಬ್ರಹ್ಮ ಬಾಬಾ ಸಂಪೂರ್ಣ ಹೇಗಾದರು? ಅವರ ವಿಶೇಷತೆ ಏನಿತ್ತು? ಸಂಪೂರ್ಣತೆಯ ವಿಶೇಷತೆಗೆ ಆಧಾರ ಏನಿತ್ತು? ಬಾಬಾ ಸಂಪೂರ್ಣರಾದರು ಅಂದಾಗ ಸಂಪೂರ್ಣತೆಯ ವಿಶೇಷತೆ ಏನಿತ್ತು? ಬ್ರಹ್ಮ ಬಾಬಾರವರು ತಮ್ಮ ಪ್ರತಿ ಸಮಯವನ್ನು ಸಫಲ ಮಾಡಿಕೊಂಡರು. ಶ್ವಾಸ ಶ್ವಾಸ, ಸೆಕೆಂಡು ಸೆಕೆಂಡನ್ನು ಸಫಲ ಮಾಡಿಕೊಂಡರು. ಅಂದಾಗ ತಂದೆಯ ಸಮಾನರಾಗಲು ಈ ವರ್ಷದ ಲಕ್ಷ್ಯ ಏನಿಟ್ಟುಕೊಳ್ಳುತ್ತೀರಾ? ಸಫಲ ಮಾಡಿಕೊಳ್ಳಬೇಕು ಮತ್ತು ಸಫಲತಾ ಮೂರ್ತಿ ಆಗಲೇಬೇಕು. ಸಫಲತೆ ನಮ್ಮ ಕೊರಳಿನ ಹಾರವಾಗಿದೆ, ಸಫಲತೆ ನಮ್ಮ ತಂದೆಯ ಆಸ್ತಿಯಾಗಿದೆ. ಅಂದಾಗ ಈ ಲಕ್ಷ್ಯದಿಂದ ಚೆಕ್ ಮಾಡಿಕೊಳ್ಳಬೇಕು. ಪ್ರತಿದಿನ ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಬೇಕು. ಸಫಲತಾ ಮೂರ್ತಿಯಾಗಿ ಸಮಯ, ಶ್ವಾಸ, ಖಜಾನೆ, ಶಕ್ತಿಗಳು, ಗುಣಗಳು ಎಲ್ಲವನ್ನು ಸಫಲ ಮಾಡಿಕೊಂಡಿದ್ದೇನೆಯಾ? ಏಕೆಂದರೆ ಈಗಿನ ಸಫಲತೆಯಿಂದ ಭವಿಷ್ಯವೂ ಸಹ ಜಮಾ ಆಗುವುದು. ಈಗ ಏನೆಲ್ಲ ಸಫಲ ಮಾಡಿಕೊಳ್ಳುತ್ತೀರಾ, ಯಾರೆಲ್ಲ ಸಫಲ ಮಾಡಿಕೊಳ್ಳುತ್ತೀರಾ, ಅದರ ಫಲ 21 ಜನ್ಮಗಳಿಗಾಗಿ ಜಮಾ ಆಗುವುದು. ಗೊತ್ತಿದೆ ಅಲ್ವಾ? ಮೊದಲೇ ತಿಳಿಸಲಾಗಿದೆ, ಒಂದು ವೇಳೆ ತಾವು ಸಮಯವನ್ನು ಸಫಲ ಮಾಡಿಕೊಂಡರೆ ಭವಿಷ್ಯದಲ್ಲಿಯೂ ಸಹ ತಮ್ಮ ರಾಜ್ಯಭಾಗ್ಯದ ಸಮಯ ಪೂರ್ಣವಾಗಿ ಇರುವುದು, ರಾಜ್ಯಭಾಗ್ಯದ ಪ್ರಾಪ್ತಿಯಾಗುವುದು. ಶ್ವಾಸ ಸಫಲ ಮಾಡಿಕೊಂಡರೆ 21 ಜನ್ಮಗಳಿಗಾಗಿ ಆರೋಗ್ಯವಾಗಿ ಇರುತ್ತೀರ. ಶ್ವಾಸ ಸಫಲವಾದರೆ 21 ಜನ್ಮಗಳಿಗಾಗಿ ಆರೋಗ್ಯವಂತರಾಗಿರುತ್ತೀರ. ಎಂದಿಗೂ ಯಾವುದೇ ಸ್ವಾಸ್ಥ್ಯದಲ್ಲಿ, ಆರೋಗ್ಯದಲ್ಲಿ ಏರುಪೇರು ಆಗುವುದಿಲ್ಲ.
ಮತ್ತು ಜೊತೆಯಲ್ಲಿ ಏನೆಲ್ಲ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುತ್ತೀರಾ, ಎಲ್ಲದಕ್ಕಿಂತ ದೊಡ್ಡ ಖಜಾನೆಯಾಗಿದೆ ಜ್ಞಾನದ ಖಜಾನೆ. ಜ್ಞಾನದ ಅರ್ಥವಾಗಿದೆ ತಿಳುವಳಿಕೆ. ಅಂದಾಗ ಜ್ಞಾನದ ಖಜಾನೆಯನ್ನು ಸಫಲ ಮಾಡಿಕೊಳ್ಳುವುದರಿಂದ ಭವಿಷ್ಯದಲ್ಲಿ ತಾವು ಆ ರೀತಿ ಬುದ್ಧಿವಂತರು, ತಿಳುವಳಿಕೆ ಉಳ್ಳವರಾಗುತ್ತೀರಾ. ನಿಮಗೆ ಯಾವುದೇ ಮಂತ್ರಿಗಳ ಸಲಹೆಯ ಅವಶ್ಯಕತೆ ಇರೋದಿಲ್ಲ, ಅಲ್ಲಿ ಸಲಹೆ ತೆಗೆದುಕೊಳ್ಳಬೇಕಾಗಿ ಇರುವುದಿಲ್ಲ. ಸ್ವಯಂವೇ ಅಖಂಡ ಅಚಲ ಅಟಲ ರಾಜ್ಯವನ್ನು ನಡೆಸುತ್ತೀರಾ ಮತ್ತು ನಿಮ್ಮ ರಾಜ್ಯದಲ್ಲಿ ಯಾವುದೇ ವಿಘ್ನ ಇರುವುದಿಲ್ಲ. ನಿರ್ವಿಘ್ನ ಅಖಂಡ ಅಟಲವಾಗಿರುವುದು. ಇದಾಗಿದೆ ಜ್ಞಾನದ ಖಜಾನೆ ಜಮಾ ಮಾಡಿಕೊಳ್ಳುವುದರ ಫಲ. ಒಂದು ಜನ್ಮ ಸಫಲ ಮಾಡಿಕೊಂಡರೆ ಅನೇಕ ಜನ್ಮಗಳಿಗಾಗಿ ಸಫಲತೆಯ ಫಲವನ್ನು ತಿನ್ನುತ್ತೀರಾ. ಹಾಗೆಯೇ ಶಕ್ತಿಗಳು ಏನೆಲ್ಲ ಪ್ರಾಪ್ತವಾಗಿವೆ ಅವುಗಳನ್ನು ಸ್ವಪ್ರತಿ ಮತ್ತು ಅನ್ಯರ ಪ್ರತಿ ಸಫಲ ಮಾಡಿಕೊಂಡಾಗ ಭವಿಷ್ಯದಲ್ಲಿ ನಿಮ್ಮ ರಾಜ್ಯದಲ್ಲಿ ಸರ್ವಶಕ್ತಿಗಳು ಇರುತ್ತವೆ. ಎಂದಿಗೂ ಸಹ ಶಕ್ತಿಯ ಕಡಿಮೆ ಆಗುವುದಿಲ್ಲ, ಯಾವುದೇ ಶಕ್ತಿಯ ಕೊರತೆ ಕಡಿಮೆ ಇರುವುದಿಲ್ಲ. ಹಾಗೆಯೇ ಒಂದು ವೇಳೆ ಗುಣಗಳನ್ನು ದಾನ ಮಾಡುತ್ತಿದ್ದರೆ ನಿಮ್ಮ ಅಂತಿಮ 84ನೇ ಜನ್ಮದವರೆಗೂ ಯಾರೆಲ್ಲ ಜಡ ಚಿತ್ರಗಳನ್ನು ಮಾಡುತ್ತಾರೆ ಆ ಜಡ ಚಿತ್ರಗಳಲ್ಲಿಯೂ ಕೂಡ ಲಾಸ್ಟ್ವರೆಗೂ ನಿಮ್ಮ ಮಹಿಮೆಯೇ ನಡೆಯುತ್ತೆ. ಜಡ ಚಿತ್ರಗಳ ಪ್ರತಿಯಾಗಿ ಸರ್ವಗುಣ ಸಂಪನ್ನರು ಅಂದಾಗ ಒಂದೊಂದರ ಸಫಲತೆಯ ಪ್ರಾಪ್ತಿ ಅನೇಕ ಜನ್ಮಗಳಿಗಾಗಿ ಅಧಿಕಾರಿ ಆಗ್ಬಿಡತ್ತೆ, ಅಧಿಕಾರಿಗಳನ್ನಾಗಿ ಮಾಡುತ್ತದೆ. ಅಂದಾಗ ಈ ವರ್ಷ ಏನು ಮಾಡಬೇಕು? ಲಕ್ಷ್ಯವಿಟ್ಟುಕೊಳ್ಳಬೇಕು. ಒಂದು ಶ್ವಾಸ, ಒಂದು ಸೆಕೆಂಡು ಸಹ ಅಸಫಲ ಆಗಬಾರದು. ಜಮಾ ಮಾಡಿಕೊಳ್ಳಬೇಕು. ಜಮಾದ ಸಮಯ ಒಂದು ಚಿಕ್ಕ ಜನ್ಮ ಮತ್ತು ಫಲದ ಸಮಯ 21 ಜನ್ಮ. ಅಂದಾಗ ಈ ವರ್ಷದಲ್ಲಿ ತಂದೆಯ ಸಮಾನರಾಗುವ ಲಕ್ಷ್ಯ ಇದೆಯಾ? ಎಲ್ಲರಿಗೂ ಲಕ್ಷ್ಯ ಇದೆಯಾ? ಬಾಬಾ ಸಮಾನ ಆಗಲೇಬೇಕೆಂದು? ಆಗಬೇಕು ಅಲ್ಲ, ಆಗಲೇಬೇಕು, ಆಗಲೇಬೇಕು, ಅಂಡರ್ಲೈನ್. ಒಳ್ಳೆಯದು. ಮಕ್ಕಳು ಆಗ್ತೀರಾ ಅಲ್ವಾ? ಚಿಕ್ಕ ಚಿಕ್ಕ ಮಕ್ಕಳು ಸಹ ಆಗ್ತೀರಾ ಅಲ್ವಾ? ಇಷ್ಟ ಆಗತ್ತಲ್ವ ಮಕ್ಕಳ ಕಿರೀಟ? ಎಲ್ಲ ಮಕ್ಕಳು ಬಾಬನ ಮುಂದೆ ಮಕ್ಕಳ ಗ್ರೂಪು ಬಂದಿತ್ತು, ಎಲ್ಲ ಮಕ್ಕಳು ಕಿರೀಟ ತೊಟ್ಟಿದ್ದರು. ಬಾಬಾ ಹೇಳ್ತಾರೆ ತುಂಬ ಚೆನ್ನಾಗಿ ಅನಿಸತ್ತೆ. ಈ ವರ್ಷದ ಲಕ್ಷ್ಯವನ್ನು ಇಟ್ಟುಕೊಳ್ಳಬೇಕು. ಜೊತೆಯಲ್ಲಿ ತಂದೆಯನ್ನು ಫಾಲೋ ಮಾಡುವ ಮಂತ್ರ ಸಫಲ ಮಾಡಿಕೊಂಡು ಸಫಲತಾ ಮೂರ್ತಿ ಆಗಬೇಕು. ಅದಕ್ಕಾಗಿ ಬಾಪ್ದಾದ ಮಕ್ಕಳಿಗೆ ಜಾಸ್ತಿ ಪರಿಶ್ರಮ ಪಡುವ ಕಷ್ಟವನ್ನು ಕೂಡ ಕೊಡೋದಿಲ್ಲ.
ಬಹಳ ಸಹಜ ವಿಧಿಯನ್ನು ತಿಳಿಸುತ್ತಾರೆ. ಸಹಜ ವಿಧಿ ಏನಾಗಿದೆ? ಏನೆಲ್ಲ ಸಂಕಲ್ಪ ಮಾಡುತ್ತೀರಾ ಮೊದಲು ಪರೀಕ್ಷಿಸಿಕೊಳ್ಳಿ. ತಂದೆಯ ಸಂಕಲ್ಪ ಇದು ಇದೆಯಾ? ಈ ಮಾತುಗಳನ್ನು ಮಾತನಾಡುವಾಗ ಪರೀಕ್ಷಿಸಿಕೊಳ್ಳಿ. ಬಾಬಾ ಈ ರೀತಿ ಮಾತಾಡ್ತಾ ಇದ್ರ ತಂದೆಯ ಸಮಾನ ಅಂತೂ ಆಗಲೇಬೇಕು ಅಂದಾಗ ಸಂಕಲ್ಪ, ಮಾತು ಮತ್ತು ಕರ್ಮ ಸಂಬಂಧ ಸಂಪರ್ಕ ಮೊದಲೇ ಯೋಚಿಸಿ ಚೆಕ್ ಮಾಡಿಕೊಳ್ಳಿ. ಬಾಬಾರವರ ಸಂಕಲ್ಪ, ಬಾಬರವರ ಮಾತು, ಬಾಬರವರ ಕರ್ಮ ಈ ರೀತಿ ಇತ್ತ? ಹಾಗೆಯೇ ಸ್ವರೂಪವಾಗಿರಿ. ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿರಿ. ಫಾಲೋ ಫಾದರ್ನ ಗಾಯನವಿದೆ ಅಲ್ವಾ? ಕೆಲವು ಮಕ್ಕಳು ಬಹಳ ಒಳ್ಳೊಳ್ಳೆಯ ಆಟವನ್ನು ತೋರಿಸುತ್ತಾರೆ. ಗೊತ್ತಿದೆಯಾ ಯಾವ ಆಟ ತೋರಿಸುತ್ತಾರೆ? ಫಾಲೋ ಮಾಡೋದಿಲ್ಲ, ಆದರೆ ಏನು ಹೇಳುತ್ತಾರೆ? ಬಯಸಿರಲಿಲ್ಲ, ಆಗ್ಬಿಡ್ತು. ಮೊದಲು ಚೆಕ್ ಮಾಡಿಕೊಳ್ಳಿ, ಯೋಚನೆಯನ್ನು ಚೆಕ್ ಮಾಡಿಕೊಳ್ಳಿ, ಆಮೇಲೆ ಸ್ವರೂಪ ಆಗಿ. ಬರೀ ಯೋಚಿಸಬೇಡಿ, ಸ್ವರೂಪನೂ ಆಗಿ. ಒಂದು ವೇಳೆ ಸ್ವರೂಪ ಆಗಿದ್ದೀರಾ ಅಂದರೆ ಈ ರೀತಿ ಹೇಳಲ್ಲ, ಯೋಚನೆ ಮಾಡಿರಲಿಲ್ಲ ಆದರೆ ಆಗ್ಬಿಡ್ತು ಅಂತ ಹೇಳೋದಿಲ್ಲ. ಮಾಡುವವರು, ಯೋಚಿಸುವವರು ತಾವು ಶ್ರೇಷ್ಠ ಆತ್ಮರು, ಮಾಲೀಕರಾಗಿದ್ದೀರಾ. ಆಗ್ಬಿಡ್ತು ಅನ್ನುವುದರ ಅರ್ಥವಾಗಿದೆ ಕರ್ಮೇಂದ್ರಿಯಗಳ ಮೇಲೆ ನಿಯಂತ್ರಣವಿಲ್ಲ. ಈ ವರ್ಷದಲ್ಲಿ ಇದೇ ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು. ತಂದೆಯ ಸಮಾನ ಆಗಲೇಬೇಕು, ತಂದೆಯ ಸಮಾನ ಮಾಡಲೇಬೇಕು. ಕಷ್ಟವಂತೂ ಇಲ್ಲ ಅಲ್ವಾ? ಹೇಗೆ ಬಾಬ್ರೂರು ಮಾಡಿದ್ದಾರೆ ಹಾಗೆ ಮಾಡಬೇಕು. ಕಾಪಿ ಮಾಡುವಂಥದ್ದಂದರೆ ಬಾಬ್ರೂರನ್ನು ಅನುಸರಿಸುವಂಥದ್ದು ಸಹಜ ಅಲ್ವಾ? ಯೋಚಿಸುವ ಅವಶ್ಯಕತೆಯೂ ಇಲ್ಲ. ಮತ್ತು ನಿಗದಿಯಾಗಿದೆ, ನಿಶ್ಚಿತವಾಗಿದೆ. ತಾವೆಲ್ಲರೂ ಹೇಗೆ ಬಾಬಾ ಬ್ರಹ್ಮ ಬಾಬಾ ಫರಿಷ್ಠೆ ಆದರೂ ಹಾಗೆ ತಾವು ಸಹ ಫರಿಷ್ಠೆಗಳಾಗಬೇಕು, ಫರಿಷ್ಠೆಗಳಿಂದ ದೇವತೆಗಳಾಗಬೇಕು. ಇದಂತೂ ನಿಗದಿಯಾಗಿದೆ. ಅಂದಾಗ ತಾವು ಸಹ ಫರಿಷ್ಠೆಯಿಂದ ದೇವತೆ ಆಗಲೇಬೇಕು. ಬಾಬಾ ಆಗೋದು ಹೇಗೆ? ನಿಗದಿಯಾಗಿದೆ, ನಿಶ್ಚಿತವಿದೆ, ತಾವು ಸಹ ಆಗಲೇಬೇಕು. ಕೆಲವು ಮಕ್ಕಳು ಹೇಳುತ್ತಾರೆ ನಡೆಯುತ್ತಾ ನಡೆಯುತ್ತಾ ಅಪೋಸಿಷನ್ ಬಹಳ ಆಗುತ್ತದೆ ಎಂದು. ಅಂದಾಗ ಅಪೋಸಿಷನ್ನ ಕಾರಣ ಪೊಸಿಷನ್ನಿಂದ ಕೆಳಗೆ ಬರುತ್ತೇವೆ. ಆದರೆ ನೆನಪು ಮಾಡಿಕೊಳ್ಳಿ, ತಂದೆಯ ಸಮಾನ ಆಗಲೇಬೇಕು ಅಂದಾಗ ಸ್ಥಾಪನೆಯ ಆದಿಯಲ್ಲಿ ಬ್ರಹ್ಮ ಬಾಬಾ ಎಷ್ಟು ಅಪೋಸಿಷನ್ನನ್ನು ಪೊಸಿಷನ್ನಲ್ಲಿ ಪರಿವರ್ತನೆ ಮಾಡಿಕೊಂಡರು. ಪ್ರತಿ ಮಾತು ಹೊಸದು, ಚಾಲೆಂಜ್ ಆಗಿತ್ತು ಅಲ್ವಾ ಬಾಬರವರಿಗಾಗಿ. ಈಗಂತೂ ಬಹಳ ಜಮಾನ ಬದಲಾಗಿದೆ. ಆದರೆ ಒಂಟಿ ಬ್ರಹ್ಮ ಬಾಬಾ ಎಷ್ಟು ಸ್ವಮಾನದ ಸೀಟಲ್ಲಿ ಕುಳಿತು ಪೊಸಿಷನ್ ಮೂಲಕ ಅಪೊಸಿಷನ್ನನ್ನು ಎದುರಿಸಿದ್ರು, ವಿರೋಧವನ್ನು ಎದುರಿಸಿದ್ರು ತಮ್ಮ ಸ್ಥಿತಿಯ ಮೂಲಕ.
ಎಲ್ಲಿ ಪೊಸಿಷನ್ ಇರುತ್ತೆ ಅಲ್ಲಿ ಅಪೋಸಿಷನ್ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲು ಏನು ಹೇಳ್ತಾ ಇದ್ರು? ಧಮಾಲ್ ಮಾಡ್ತಿದ್ದಾರೆ ಎಂದು. ಮತ್ತು ಈಗೇನು ಹೇಳ್ತಾರೆ? ಇವರು ಕಮಾಲ್ ಮಾಡ್ತಿದ್ದಾರೆ ಎಂದು. ಇಷ್ಟು ವ್ಯತ್ಯಾಸ ಆಗಿಬಿಟ್ಟಿದೆ. ಕಾರಣ ಏನು? ಎಲ್ಲರೂ ಮೊದಲು ಹೇಳ್ತಾ ಇದ್ರು ಇವರು ಧಮಾಲ್ ಮಾಡ್ತಾರಪ್ಪ ಅಂತ, ಈಗ ಹೇಳ್ತಾರೆ ಇವರು ಕಮಾಲ್ ಮಾಡ್ತಿದ್ದಾರೆ ಎಂದು. ಇಷ್ಟು ಪರಿವರ್ತನೆಗೆ ಕಾರಣ ಬ್ರಹ್ಮ ಬಾಬಾ ಸ್ವಯಂ ಸ್ವಮಾನದ ಸೀಟ್ ಮತ್ತು ದೃಢ ನಿಶ್ಚಯದ ಶಸ್ತ್ರದ ಮೂಲಕ ವಿರೋಧವನ್ನು ಕೂಡ ಸಮಾಪ್ತಿ ಮಾಡಿದರು. ಅಂದಾಗ ತಾವು ಈ ವರ್ಷದಲ್ಲಿ ಏನು ಮಾಡುತ್ತೀರಾ? ಸಮಾನರಾಗಲೇಬೇಕು ಅಲ್ವಾ? ಅಂದಾಗ ಒಂದು ವೇಳೆ ಅಪೋಸಿಷನ್ ಆದರೂ ಸಹ ತಾವು ಸ್ವಮಾನದ ಸೀಟಲ್ಲಿ ಕುಳಿತುಕೊಳ್ಳಿ. ಆಗ ಅಪೋಸಿಷನ್ ಪೊಸಿಷನ್ನಲ್ಲಿ ಚೇಂಜ್ ಆಗತ್ತೆ, ಪರಿವರ್ತನೆ ಆಗುತ್ತದೆ. ಇದೆಯ ಸಾಹಸ ಬ್ರಹ್ಮ ತಂದೆಯ ಸಮಾನ ಆಗಲೇಬೇಕು. ಇದರಲ್ಲಂತೂ ಕೈ ಎತ್ತುತ್ತೀರಾ, ಆದರೆ ಅಷ್ಟು ಧೈರ್ಯ ಇದೆಯಾ? ಸಾಹಸ ಇದೆಯಾ? ಮೊದಲು ಸ್ವಯಂನ ಪರಿವರ್ತನೆಯ ಸಾಹಸ, ಅನಂತರ ಅನೇಕ ಸಂಬಂಧ ಸಂಪರ್ಕದಲ್ಲಿರುವ ಆತ್ಮರು, ಅನಂತರ ವಿಶ್ವದ ಆತ್ಮಗಳನ್ನು ಪರಿವರ್ತನೆ ಮಾಡಬೇಕು. ಈ ಎಲ್ಲರಿಗೂ ತಮ್ಮ ಮನಸ್ಸಿನ ಶುಭ ಭಾವನೆ, ಶುಭ ಕಾಮನೆಯ ಮೂಲಕ, ದೃಢ ಸಂಕಲ್ಪದ ಮೂಲಕ ಪರಿವರ್ತನೆ ಮಾಡಬೇಕು. ಈ ವರ್ಷದಲ್ಲಿ ಬಾಪ್ದಾದ ವಿಶೇಷವಾಗಿ ಒಂದು ಶಕ್ತಿಯ ವರದಾನವನ್ನು ಕೊಡುತ್ತಿದ್ದಾರೆ. ನನ್ನ ಬಾಬಾ ಎಂದು ಹೃದಯದಿಂದ ಹೇಳುತ್ತೀರಾ ಅಂದಾಗ ಶಕ್ತಿ ಹಾಜಿರ್ ಆಗತ್ತೆ. ಹಾಗೆಯೇ ನನ್ನ ಬಾಬಾ ಅಲ್ಲ, ಹೃದಯದಿಂದ ಹೇಳಿ, ಸುಮ್ಮನೆ ಮೇಲಿಂದ ನನ್ನ ಬಾಬಾ ಅಂತ ಹೇಳೋದಲ್ಲ, ಹೃದಯದಿಂದ ಹೇಳಿ, ಅಧಿಕಾರ ಇಟ್ಟುಕೊಳ್ಳಿ, ನನ್ನ ಬಾಬಾ, ಮತ್ತು ಶಕ್ತಿ ನಿಮ್ಮ ಮುಂದೆ ಹಾಜಿರ್ ಆಗುವುದು. ಅವರು ಯಾವ ಶಕ್ತಿ ಅದು? ಪರಿವರ್ತನೆಯ ಶಕ್ತಿ. ಪರಿವರ್ತನೆಯ ಶಕ್ತಿಯಿಂದ ವಿಶೇಷವಾಗಿ ನೆಗೆಟಿವನ್ನು ಪಾಸಿಟಿವ್ನಲ್ಲಿ ಚೇಂಜ್ ಮಾಡಿಕೊಳ್ಳಿ. ನೆಗೆಟಿವ್ ಸಂಕಲ್ಪ, ನೆಗೆಟಿವ್ ನಡತೆಯನ್ನು ನೋಡುತ್ತಿದ್ದರೂ ಸಹ ಪಾಸಿಟಿವ್ನಲ್ಲಿ ಪರಿವರ್ತಿಸಿಕೊಳ್ಳಿ. ಪಾಸಿಟಿವ್ ನೋಡುವುದು, ಹೇಳುವುದು, ಮಾಡುವುದು ಕೇವಲ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಮೂಲಕ ಸಹಜವಾಗುವುದು. ಏಕೆಂದರೆ ಆ ಅಪೋಸಿಷನ್ ಅಂತೂ ಬರುತ್ತೆ, ಆದರೆ ನಿಮ್ಮ ಪರಿವರ್ತನೆಯ ಶಕ್ತಿ ನಿಮಗೆ ಸಹಜವಾಗಿ ಸಫಲತೆಯನ್ನು ಕೊಡಿಸುತ್ತದೆ. ತಿಳ್ಕೊಂಡ್ರ? ಈ ವರ್ಷದ ವಿಶೇಷ ವರದಾನ ಪರಿವರ್ತನೆಯ ಶಕ್ತಿಯನ್ನು ದೃಢ ಸಂಕಲ್ಪದಿಂದ ಕಾರ್ಯದಲ್ಲಿ ತೊಡಗಿಸಬೇಕು. ಮಾಡಲಿಕ್ಕಾಗತ್ತಲ್ವ ಪರಿವರ್ತನೆ? ಚಾಲೆಂಜ್ ಇದೆಯಾ ನಿಮ್ಮದು? ಚಾಲೆಂಜ್ ಮಾಡಿದ್ದೀರಾ ಅಲ್ವಾ? ನೆನಪಿದೆಯಲ್ವಾ? ವಿಶ್ವ ಪರಿವರ್ತಕರಿದ್ದೀರಾ ಅಲ್ವಾ? ಯಾವಾಗ ಟೈಟಲ್ಲೇ ವಿಶ್ವ ಪರಿವರ್ತಕರದಿದೆ ಅಂದಾಗ ಏನು ಸ್ವಯಂವನ್ನು ಪರಿವರ್ತನೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತದೆಯಾ?
ವಿಶ್ವವನ್ನೇ ಪರಿವರ್ತನೆ ಮಾಡ್ತೀರಾ ಅಂದಾಗ ಸ್ವಯಂವನ್ನು ಪರಿವರ್ತನೆ ಮಾಡ್ಕೊಳ್ಳೋದು ಕಷ್ಟ ಆಗತ್ತಾ? ಆಗಬಾರ್ದು. ಮನಸ್ಸಿನಲ್ಲಿ ಯಾವುದೇ ಕಷ್ಟದ ಮಾತು ಬಂತೆಂದರೆ, ಹಾಗೆ ಕಷ್ಟದ ಮಾತೇನೂ ಇಲ್ಲ, ಆದರೆ ತಾವು ಮಾಡ್ಕೊಂಡ್ಬಿಡ್ತೀರಾ ಕಷ್ಟದ ಮಾತು. ಮಾಸ್ಟರ್ ಸರ್ವಶಕ್ತಿವಂತರ ಮುಂದೆ ಕಷ್ಟ ಏನು? ಆದರೆ ತಾವು ಒಂದು ತಪ್ಪು ಮಾಡ್ತೀರಾ ಮತ್ತು ಕಷ್ಟ ಮಾಡಿಕೊಳ್ಳುತ್ತೀರಾ. ಹೇಗೆ ನೋಡಿ, ಅಚಾನಕ್ ಇಲ್ಲಿ ಅಂಧಕಾರವಾಯಿತು ಅಂದ್ಕೊಳ್ಳಿ. ಒಂದು ವೇಳೆ ಯಾರಾದರೂ ತಪ್ಪಾಗಿ ಅಂಧಕಾರವನ್ನು ಓಡಿಸ್ಲಿಕ್ಕೆ ಶುರು ಮಾಡಿದ್ರೆ ಅಂಧಕಾರ ಓಡುತ್ತಾ? ಅಂಧಕಾರ ದೂರ ಆಗತ್ತಾ? ಆಗಲ್ಲ. ಅದರ ಸರಿಯಾದ ವಿಧಿ ಏನು? ಪ್ರಕಾಶದ ಸ್ವಿಚ್ ಆನ್ ಮಾಡಿ, ಲೈಟ್ ಸ್ವಿಚ್ ಆನ್ ಮಾಡಿ. ಆಗ ಅಂಧಕಾರ ಸೆಕೆಂಡಿನಲ್ಲಿ ಮಾಯವಾಗುವುದು, ಓಡಿ ಹೋಗುವುದು. ತಾವು ಸಹ ಇದೇ ತಪ್ಪು ಮಾಡ್ತೀರಾ. ಏನು ಮಾತು ಕಳೆದು ಹೋಗಿದೆ ಅಲ್ವಾ? ಅದಕ್ಕೆ ಯಾಕೆ, ಏನು, ಯಾವಾಗ, ಹೇಗೆ ಈ ಪ್ರಶ್ನೆಗಳ ಲೈನಲ್ಲಿ ಹೊರಟೋಗ್ತೀರಾ. ಚಿಕ್ಕ ಮಾತನ್ನು ದೊಡ್ಡದನ್ನಾಗಿ ಮಾಡುತ್ತೀರಾ. ದೊಡ್ಡ ಮಾತಂತೂ ಕಷ್ಟ ಆಗತ್ತೆ. ಚಿಕ್ಕ ಮಾತು ಮಾಡಿಬಿಡಿ, ಆಗ ಸಹಜವಾಗುತ್ತದೆ. ಬಾಬಾರವರು ಯಾವುದೇ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವ ವಿಧಿ ಬಹಳ ಸಹಜವಾಗಿ ತಿಳಿಸಿದ್ದಾರೆ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ. ತಮ್ಮ ಈ ಸ್ಮೃತಿಯ ಆಸನದಲ್ಲಿ ಕುಳಿತುಕೊಳ್ಳಿ. ಒಂದು ವೇಳೆ ಈ ಸೀಟಲ್ಲಿ ಕುಳಿತುಕೊಂಡಿದ್ದೆ ಆದರೆ ಅಪ್ಸೆಟ್ ಆಗೋದಿಲ್ಲ. ಸೀಟ್ ಇಲ್ಲದೆ ಅಪ್ಸೆಟ್ ಆಗುತ್ತೀರಾ, ಸೀಟಲ್ಲಿದ್ದರೆ ಅಪ್ಸೆಟ್ ಆಗೋದಿಲ್ಲ. 63 ಜನ್ಮಗಳ ಸಂಸ್ಕಾರ ಇಮರ್ಜ್ ಆಗುವುದು. 63 ಜನ್ಮಗಳು ಏನಿತ್ತು? ಈಗೀಗ ಸೆಟ್ಟು, ಈಗೀಗ ಅಪ್ಸೆಟ್ಟು ಅಂದಾಗ ಸದಾ ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿ ಇರಿ. ಈ ವರ್ಷದಲ್ಲಿ ಏನು ಮಾಡುತ್ತೀರಾ? ಹೊಸ ವರ್ಷದಲ್ಲಿ ಗಿಫ್ಟಂತೂ ಎಲ್ಲರಿಗೂ ಕೊಡ್ತೀರಾ ಅಲ್ವಾ? ಯಾವ ಗಿಫ್ಟು ಕೊಡ್ತೀರಾ? ಶುಭಾಶಯಗಳನ್ನಂತೂ ಕೊಡ್ತೀರಾ, ಜೊತೆಯಲ್ಲಿ ಉಡುಗೊರೆ ಏನು ಕೊಡ್ತೀರಾ? ಗಿಫ್ಟಂತೂ ನಿಮ್ಮ ಹತ್ರ ಉಡುಗೊರೆ ಅಂತೂ ಬಹಳ ಇದೆ. ಎಷ್ಟು ಕೊಡಲು ಬಯಸುತ್ತೀರಾ ಅಷ್ಟು ಕೊಡಬಹುದು. ಸ್ಥೂಲವಾದ ಉಡುಗೊರೆಯಂತೂ ಅರ್ಧ ಕಲ್ಪಕ್ಕಾಗಿ ನಡೆಯುತ್ತೆ. ಆದರೆ ತಾವು ಅವಿನಾಶಿ ತಂದೆಯ ಸಮಾನರಾಗುವ ಅವಿನಾಶಿ ಉಡುಗೊರೆಯನ್ನು ಕೊಡಿ. ಮನಸ್ಸಿನ ಮೂಲಕ ಶಕ್ತಿಗಳ ಉಡುಗೊರೆಯನ್ನು ಕೊಡಿ. ವಾಚ ಮೂಲಕ ಜ್ಞಾನದ ಗಿಫ್ಟನ್ನು ಕೊಡಿ. ಕರ್ಮಣ ಮೂಲಕ ಗುಣಗಳ ಗಿಫ್ಟು ಕೊಡಿ. ಇದಿದೆ ಅಲ್ವಾ ಎಲ್ಲರ ಬಳಿ, ಇದು ಮಾಡಬಹುದಲ್ವಾ ಅಂತಾರೆ ಬಾಬಾ. ಕತ್ತಾಡಿಸಿ ಹಾ ಬಾಬಾ ಮಾಡ್ತೀವಿ ಎಂದು. ಖಜಾನೆಗಳು ಬಹಳ ಇದೆ ಅಲ್ವಾ, ಕಡಿಮೆ ಇಲ್ಲ ಅಲ್ವಾ? ಯಾರ ಜೊತೆಯಲ್ಲಿಯೇ ಕಾರ್ಯದಲ್ಲಿ ಬನ್ನಿ. ಕಾರ್ಯದಲ್ಲಂತೂ ಬರಲೇಬೇಕಲ್ವ, ವ್ಯವಹಾರದಲ್ಲಂತೂ ಬರಲೇಬೇಕಲ್ವ?
ಅವರಿಗೆ ಚೆನ್ನಾಗಿ ಈ ವರ್ಷದಲ್ಲಿ ಉಡುಗೊರೆ ಕೊಡಿ. ಆದರೆ ಅವಿನಾಶಿ ಉಡುಗೊರೆ, ಸ್ಥೂಲ ಉಡುಗೊರೆಯ ಮಾತು ಬಾಬಾ ಹೇಳುತ್ತಿಲ್ಲ, ಅವಿನಾಶಿ ಉಡುಗೊರೆ ಹೇಳಾಯ್ತಲ್ವ? ಯಾರೂ ಖಾಲಿಯಾಗಿ ಹೋಗಲಿಕ್ಕೆ ಬಿಡಬಾರ್ದು, ಯಾರನ್ನು ಸಹ. ಯಾರು ನಿಮ್ಮ ಹತ್ರ ಬಂದು ಖಾಲಿ ಕೈಯಲ್ಲಿ ಹೋಗಬಾರ್ದು. ಬಲೆ ಮನಸ್ಸಿನ ಉಡುಗೊರೆ ಕೊಡಿ. ಮನಸ್ಸಿನಿಂದ ಶಕ್ತಿಗಳ ದಾನ, ವಾಣಿಯಿಂದ ಮಾತುಗಳಿಂದ ಜ್ಞಾನದಾನ, ಕರ್ಮದಿಂದ ಗುಣಗಳ ದಾನ ಮಾಡಿ. ಇದಕ್ಕಾಗಿ ತಾವು ಒಂದು ಗಮನವಿಟ್ಟುಕೊಳ್ಳಬೇಕು. ಪ್ರತಿ ಸಮಯ ಮನಸ್ಸಿನಲ್ಲಿ ಶಕ್ತಿಗಳ ಸ್ಟಾಕ್ ಇಮರ್ಜಿಟ್ಟುಕೊಳ್ಳಬೇಕು. ಎಷ್ಟು ಶಕ್ತಿಗಳಿವೆ ಲಿಸ್ಟಂತೂ ಇದೆ ಅಲ್ವಾ? ವಾಚಾದ ಕಾರಣ ಸದಾ ಮನಸ್ಸಿನಲ್ಲಿ ಮನನ ಶಕ್ತಿ, ಜ್ಞಾನವನ್ನು ಮನನ ಮಾಡುವ ಶಕ್ತಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಲೇಬೇಕು. ನಡತೆಯಲ್ಲಿ, ಮುಖದಲ್ಲಿ, ಕರ್ಮದಲ್ಲಿ ಗುಣಗಳ ಸ್ವರೂಪ ಆಗಲೇಬೇಕು. ಸದಾ ತಮ್ಮನ್ನು ತಾವು ಗುಣಮೂರ್ತಿಗಳು, ಜ್ಞಾನಮೂರ್ತಿ, ಶಕ್ತಿ ಸ್ವರೂಪರಾಗಿ ಇಮರ್ಜಿಟ್ಟುಕೊಳ್ಳಬೇಕಾಗುವುದು. ಈ ರೀತಿ ಎಲ್ಲ ಶಕ್ತಿಗಳಂತೂ ಇದ್ದೇ ಇದೆ, ಜ್ಞಾನವಂತೂ ಇದ್ದೇ ಇದೆ ಅಲ್ಲ, ಆದರೆ ಸ್ವರೂಪ ಆಗಬೇಕು. ಪ್ರತಿಯೊಬ್ಬರನ್ನು ಈಶ್ವರೀಯ ಪರಿವಾರದ ದೃಷ್ಟಿಯಿಂದ ನೋಡಬೇಕು. ಈ ವರ್ಷ ಯಾವಾಗ ಸಮಾನರಾಗಲೇಬೇಕು. ಇದರಲ್ಲಿ ಎಲ್ಲರೂ ಕೈ ಎತ್ತಿದ್ದೀರಾ? ಬಾಬ್ದಾದರವರ ವತನದಲ್ಲಿ ಎಲ್ಲರ ಕೈ ಕಾಣುತ್ತಿದೆ. ಅಲ್ಲಿ ಈ ಚಿಕ್ಕ ಟಿವಿ ಇಲ್ಲ, ಬಹಳ ದೊಡ್ಡದಿದೆ. ಒಂದು ಸೆಕೆಂಡಿನಲ್ಲಿ ಸರ್ವ ಸೇವಾ ಕೇಂದ್ರಗಳ ಫಲಿತಾಂಶವನ್ನು ಬಾಬಾ ನೋಡಬಹುದು. ಅಂದಾಗ ಬಾಪ್ದಾದಾ ತಮಗೆ ಏನು ಉಮಂಗ ಇದೆ, ಬಾಬಾ ಸಮಾನ ಆಗಲೇಬೇಕು ಎಂದು, ಇದಕ್ಕಾಗಿ ಬಾಬ್ರವ್ರಿಗೆ ಖುಷಿ ಇದೆ. ತಾವು ಖುಷಿಯ ಅದೃಷ್ಟವಂತರಾಗಿದ್ದೀರಾ, ಖುಷಿಯ ಮುಖವುಳ್ಳವರಾಗಿದ್ದೀರಾ. ಎಂದಿಗೂ ಆವೇಶದ ಮುಖ ಇರುವವರು ಅಲ್ಲ. ಯಾರೇ ನಿಮ್ಮನ್ನು ನೋಡಿದರೂ ಸದಾ ಖುಷಿಯನ್ನು ನೋಡಬೇಕು. ಬಲೆ ಎಷ್ಟೇ ತಾವು ಕೆಲಸ ಕಾರ್ಯಗಳಲ್ಲಿ ವ್ಯಸ್ತರಾಗಿರಬಹುದು, ತಪ್ಪನ್ನು ಸರಿ ಮಾಡುತ್ತಿರಬಹುದು, ತಿಳಿಸುತ್ತಾ ಇರಬಹುದು, ಆದರೆ ಆವೇಶದ ಮುಖ, ಆವೇಶದ ಮಾತುಗಳು ಇರಬಾರದು. ಈ ವರ್ಷದಲ್ಲಿ ಇದನ್ನು ಪರಿವರ್ತನೆ ಮಾಡಿಕೊಂಡು ತೋರಿಸಿರಿ. ಉಡುಗೊರೆಯನ್ನು ಕೊಡಲಾಗತ್ತೆ, ಪ್ರೈಸ್ ಕೊಡಲಾಗುವುದು. ಪೂರ್ತಿ ವರ್ಷದಲ್ಲಿ ಯಾರು ಸದಾ ಮುಗುಳ್ನಗುತ್ತಾ ಇರುತ್ತಾರೆ, ಏನೇ ಮಾತು ಬಂದ್ರೂ ಸಹ ಮುಗುಳ್ನಗ್ತಾ ಇರ್ತಾರೆ, ಅವರಿಗೆ ಬಾಬಾ ಉಡುಗೊರೆ ಕೊಡ್ತಾರೆ. ಕೆಲವರು ಅಣ್ಣಂದಿರು ಅಕ್ಕಂದಿರು ಹೇಳ್ತಾರೆ, ಎಲ್ಲರ ಜೊತೆ ಆತ್ಮೀಕ ಸಂಭಾಷಣೆ ಮಾಡ್ತೀವಿ ಅಲ್ವಾ, ಸೊ ಹೇಳ್ತಾರೆ, ಒಂದು ವೇಳೆ ಆವೇಶದಿಂದ ಹೇಳಲಿಲ್ಲ ಅಂತ ಅಂದರೆ ಅವ್ರು ತಿಳ್ಕೊಳ್ಳೋದಿಲ್ಲ, ಅವ್ರ ಪರಿವರ್ತನೆ ಆಗೋದಿಲ್ಲ ಅಂತ ಕೆಲವರು ಹೇಳುತ್ತಾರೆ. ಮೊದಲೇ ನಿಮ್ಮ ಭಾವನೆ ಈ ರೀತಿ ಇದೆ, ನೀವು ಈ ರೀತಿ ಭಾವನೆ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಅವರು ಬದಲೇ ಆಗೋದಿಲ್ಲ, ಚೇಂಜೇ ಆಗೋದಿಲ್ಲ. ಅಂದಾಗ ಅವರಿಗೆ ನಿಮ್ಮ ವೈಬ್ರೇಷನ್ಸು ಮೊದಲೇ ತಲುಪಿದೆ. ಆದ್ದರಿಂದ ಈ ವರ್ಷದಲ್ಲಿ ಕ್ರೋಧ ಅಥವಾ ಕ್ರೋಧದ ಮಕ್ಕಳು ಮೊಮ್ಮಕ್ಕಳು ಏನೆಲ್ಲ ಇದೆ ಅಲ್ವಾ, ಅದಕ್ಕೆ ವಿದಾಯಿ ಕೊಡಬೇಕು. ಸಾಧ್ಯವ? ಆವೇಶವೂ ಬರಬಾರ್ದು, ರೋಬು ಬರಬಾರ್ದು. ಬಾಬಾ ಕೇಳ್ತಾರೆ, ಸಮಯ ಪ್ರತಿ ಸಮಯ ಯಾರು ಕ್ರೋಧ ಮಾಡ್ಕೊಳ್ತೀರಾ ಕೆಲಸ ಮಾಡಿಸ್ಲಿಕ್ಕೋಸ್ಕರ, ಸುಧಾರಣೆ ಮಾಡಲಿಕ್ಕೋಸ್ಕರ, ಆದರೆ ಅದು ಸುಧಾರಣೆ ಆಗತ್ತಾ ಕ್ರೋಧದಿಂದ? ಕ್ರೋಧ ಮಾಡಿಕೊಳ್ಳುವುದರಿಂದ ಯಾರಾದರೂ ಸುಧಾರಣೆ ಆಗ್ತಾರಾ? ಲಿಸ್ಟ್ ಹೇಳಿ, ಏನೇನು ಸುಧಾರಣೆ ಆಗಿದೆ ಅಂತ ಲಿಸ್ಟ್ ಕೊಡಿ. ಮತ್ತಷ್ಟು ಚಿಡಿಜಾತ ಹೇ ಅಂತಾರೆ ಬಾಬಾ, ಮತ್ತಷ್ಟು ವಿಪರೀತ ಆಗಿಬಿಡತ್ತೆ, ಸುಧಾರಣೆ ಆಗೋದಿಲ್ಲ, ಮತ್ತಷ್ಟು ಅವ್ರು ಚಿಡ್ಚಿಡಪ್ಪನಲ್ಲಿ ಬಂದುಬಿಡ್ತಾರೆ, ಅಪೋಸಿಷನ್ ಮಾಡ್ತಾರೆ ಮನಸ್ಸಿನಲ್ಲಿ. ಒಂದು ವೇಳೆ ದೊಡ್ಡವರಿದ್ದಾರೆ ಅಂತ ಅಂದರೆ ಮನಸ್ಸಿನಲ್ಲಿ ಅಪೋಸಿಷನ್ ಮಾಡ್ತಾರೆ, ಹೇಳಲಿಕ್ಕಾಗೋದಿಲ್ಲ. ಚಿಕ್ಕವರಿದ್ದಾರೆ ಅಂದರೆ ಅಳಲು ಶುರು ಮಾಡ್ತಾರೆ. ಅಂದಾಗ ಈ ವರ್ಷ ಏನೆಲ್ಲ ಮಾಡಬೇಕು ಅದನ್ನು ಪೂರ್ತಿ ತಿಳಿಸಲಾಗುತ್ತಿದೆ. ಇಷ್ಟನ ಮಾಡ್ತೀರಾ? ಮಾಡಬೇಕಲ್ವಾ? ಈಗ ಕೈ ಎತ್ತಿ ಮಾಡಲೇಬೇಕು, ಮಾಡಬೇಕು, ಇಷ್ಟ ಅಲ್ವಾ ಅಂತಾರೆ ಬಾಬಾ. ಟಿವಿಯವರು ಫೋಟೋ ತೆಗೀರಿ ಇವ್ರದ್ದು, ಕೈ ಎತ್ತಿ ಸ್ವಲ್ಪ ನಿಲ್ಲಿಸಿ, ಕೈ ಮೇಲೆ ಎತ್ತಿ ಹಿಡ್ಕೊಳ್ಳಿ. ಟಿವಿಯವರು ತೆಗಿತಾ ಇದ್ದೀರಾ ಫೋಟೋ? ಒಳ್ಳೆಯದು. ಸಮಯದ ಪ್ರಮಾಣ ಬಾಪ್ದಾದ ನೋಡುತ್ತಿದ್ದಾರೆ. ಸಮಯದ ತೀವ್ರತೆ ಈ ಸಮಯದಲ್ಲಿ ಬಹಳ ತೀವ್ರವಾಗಿದೆ. ಅಂದಾಗ ಸಮಯವನ್ನು ಸಮಾನ ಯಾರು ಮಾಡುವುದು? ತಾವೇ ಮಾಡಬೇಕು ಅಲ್ವಾ? ಬಾಪ್ದಾದ ನೋಡುತ್ತಿದ್ದಾರೆ. ದುಃಖಿಗಳ ಕರೆ, ಭಕ್ತರ ಕರೆ, ಸಮಯದ ಕರೆ ಇಷ್ಟು ಅಷ್ಟು ಕೇಳಿಸ್ಕೊಳ್ತಾ ಇಲ್ಲ, ಕಡಿಮೆ ಕೇಳಿಸ್ಕೊಳ್ತಾ ಇದ್ದೀರಾ. ಇತನ ಸುಂತೆ ಕಮ್ಹೆ ಅಂತಾರೆ ಬಾಬರವರು. ಅಷ್ಟು ಕೇಳಿಸ್ಕೊಳ್ತಾ ಇಲ್ಲ ತಾವು. ಪಾಪ ಸಾಹಸಹೀನರಾಗಿದ್ದಾರೆ. ಅವರಿಗೆ ರೆಕ್ಕೆಗಳನ್ನು ಕೊಡಿ ಆರಲಿಕ್ಕೆ, ಸಾಹಸದ ರೆಕ್ಕೆಗಳು, ಉಮಂಗ ಉತ್ಸಾಹದ ರೆಕ್ಕೆಗಳನ್ನು ಅವರಿಗೆ ಕೊಡಿ. ಒಳ್ಳೆಯದು. ನಾಲ್ಕು ಕಡೆಯ ಮಕ್ಕಳು ಈಗ ಬಾಬ್ದಾದರವರ ಹೋಮ್ವರ್ಕನ್ನು ಪ್ರಾಕ್ಟಿಕಲಲ್ಲಿ ಮಾಡಿ ಸಾಕ್ಷಿ ಕೊಡುವಂತಹ ಸುಪುತ್ರ ಮಕ್ಕಳು ತಮ್ಮ ಪ್ರಭಾವವನ್ನು ತೋರಿಸಬೇಕು. ಅಂದಾಗ ನಾಲ್ಕು ಕಡೆಯ ಮಕ್ಕಳಿಗೆ ಬಹಳ ಬಹಳ ಹೃದಯದ ಪ್ರೀತಿ, ಹೃದಯದ ಪದಮಗುಣದಷ್ಟು ನೆನಪು ಪ್ರೀತಿ ಸ್ವೀಕಾರವಾಗಲಿ. ಈ ರೀತಿ ಯೋಗ್ಯ ಮಕ್ಕಳು, ಶ್ರೇಷ್ಠ ಮಕ್ಕಳಿಗೆ ಬಾಬ್ದಾದರವರ ನಮಸ್ಕಾರಗಳು. ಈ ರೀತಿ ತಯಾರು ಮಾಡುವಂತಹ ಬಾಬ್ದಾದರವರಿಗೆ ನಾವೆಲ್ಲ ಆತ್ಮಿಕ ಮಕ್ಕಳಿಂದ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಈ ವರ್ಷದ ಪ್ರತಿದಿನ ಸ್ವಪರಿವರ್ತನೆ ಮತ್ತು ವಿಶ್ವ ಪರಿವರ್ತನೆಯ ರೂಪದಿಂದ ಆಚರಣೆ ಮಾಡುತ್ತಾ ಇರಬೇಕು. ಪ್ರತಿದಿನ ಹೊಸ ಪರಿವರ್ತನೆ, ಪ್ರತಿದಿನ ಹೊಸ ಸೇವೆ, ಪ್ರತಿದಿನ ಸದಾ ಉಮಂಗ ಮತ್ತು ಉತ್ಸಾಹ. ಒಂದು ದಿನವೂ ಸಹ ಚಿಂತೆ ಚಿಂತನೆ ಇದು ಇರಬಾರ್ದು. ಸದಾ ಉಮಂಗ ಉತ್ಸಾಹದಿಂದ ದಿನ ಮತ್ತು ರಾತ್ರಿ ಕಳೆಯಬೇಕು. ಈ ಹೊಸ ವರ್ಷದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೊಸತನ ಸ್ವಯಂನ ಪ್ರತಿ, ವಿಶ್ವದ ಪ್ರತಿ, ಸೇವೆಯ ಪ್ರತಿ ಮಾಡಲೇಬೇಕು. ಈ ರೀತಿ ದೃಢ ಸಂಕಲ್ಪ ಮಾಡಿಕೊಂಡು ಸಮಯವನ್ನು ಸಮೀಪ ತರುತ್ತಾ ಸಂಪೂರ್ಣ ತಂದೆಯ ಸಮಾನರಾಗಿ ಹಾರಬೇಕು ಮತ್ತು ಹಾರಿಸಬೇಕು. ಒಳ್ಳೆಯದು. ವರದಾನ: ಪ್ರತಿಯೊಬ್ಬರ ಸಲಹೆಗೆ ಗೌರವ ಕೊಟ್ಟು ವಿಶ್ವದ ಮೂಲಕ ಗೌರವ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಬಾಲಕರಿಂದ ಮಾಲೀಕರಾಗಿರಿ. ಪ್ರತಿಯೊಬ್ಬರ ಸಲಹೆಗೆ ಗೌರವ ಕೊಟ್ಟು ವಿಶ್ವದ ಮೂಲಕ ಗೌರವ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಬಾಲಕರಿಂದ ಮಾಲೀಕರಾಗಿರಿ. ವರದಾನದ ವಿಶ್ಲೇಷಣೆ: ಬಲೆ ಯಾರೇ ಚಿಕ್ಕವರೇ ಇರಬಹುದು, ದೊಡ್ಡವರೇ ಇರಬಹುದು, ತಾವು ಪ್ರತಿಯೊಬ್ಬರ ಸಲಹೆಗೆ ಅವಶ್ಯವಾಗಿ ಗೌರವ ಕೊಡಿ. ಏಕೆಂದರೆ ಯಾರ ಸಲಹೆಯನ್ನು ಮುರಿಯುವುದು ಅಂದರೆ ಅರ್ಥ ತಮ್ಮನ್ನು ತಾವು ಮುರಿದುಕೊಳ್ಳುವುದು. ಆದ್ದರಿಂದ ಒಂದು ವೇಳೆ ಯಾರ ವ್ಯರ್ಥವನ್ನು ಮುರಿಬೇಕಾದ್ರೆ, ಅನ್ಯರ ವ್ಯರ್ಥವನ್ನು ಮುರಿಬೇಕಾದ್ರೆ ಮೊದಲು ಅವರಿಗೆ ಗೌರವ ಕೊಡಿ, ಸ್ವಮಾನ ಕೊಡಿ, ಅನಂತರ ಶಿಕ್ಷಣ ಕೊಡಿ. ಇದು ವಿಧಾನ, ವಿಧಿ. ಈ ವಿಧಿಯಿಂದ ಶಿಕ್ಷಣ ಕೊಡಬೇಕು. ಯಾವಾಗ ಈ ರೀತಿ ಗೌರವ ಕೊಡುವ ಸಂಸ್ಕಾರ ತುಂಬುತ್ತದೆ, ಆಗ ವಿಶ್ವದಿಂದ ನಿಮಗೆ ಗೌರವ ಸಿಗುವುದು. ಇದಕ್ಕಾಗಿ ಬಾಲಕರಿಂದ ಮಾಲೀಕರು, ಮಾಲೀಕರಿಂದ ಬಾಲಕರಾಗಿರಿ. ಬುದ್ಧಿ ಬೇಹದ್ದಿನಲ್ಲಿ ಶುಭ ಕಲ್ಯಾಣದ ಭಾವನೆಯಿಂದ ಸಂಪನ್ನವಾಗಿರಲಿ. ಸ್ಲೋಗನ್: ಮಸ್ತಕದಲ್ಲಿ ಸದಾ ಜೊತೆಯ ಸ್ಮೃತಿಯ ತಿಲಕ ಇಟ್ಟುಕೊಳ್ಳುವುದೇ ಸುಮಂಗಳೆಯ ಗುರುತಾಗಿದೆ. ಮಸ್ತಕದಲ್ಲಿ ಸದಾ ತಂದೆಯ ಜೊತೆಗಿನ ಸ್ಮೃತಿಯ ತಿಲಕ ಇಟ್ಟುಕೊಳ್ಳುವುದೇ ಸುಮಂಗಳಿತನದ ಗುರುತಾಗಿದೆ. ಅವ್ಯಕ್ತ ಇಶಾರೆ: ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ. ಏಕತೆಯನ್ನು ತರಲು ಎರಡು ಮಾತುಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗುವುದು. ಒಂದಾಗಿದೆ ಏಕನಾಮಿ ಆಗಿ ಸದಾ ಪ್ರತಿ ಮಾತಿನಲ್ಲಿ ಒಬ್ಬರ ಹೆಸರು ತೆಗೆದುಕೊಳ್ಳಿ, ಒಬ್ಬ ತಂದೆಯ ಹೆಸರು, ಏಕನಾಮಿ. ಎರಡನೆಯದು ಸಂಕಲ್ಪಗಳು, ಸಮಯ ಮತ್ತು ಜ್ಞಾನದ ಖಜಾನೆಗಳ ಎಕಾನಾಮಿ ಮಾಡಿ, ಉಳಿತಾಯ ಮಾಡಿ. ಯಾವಾಗ ಎಲ್ಲರೂ ಈ ರೀತಿ ಏಕನಾಮಿ ಮತ್ತು ಎಕಾನಾಮಿ ಉಳ್ಳವರಾಗುತ್ತೀರಾ, ಆಗ ಒಬ್ಬ ತಂದೆಯಲ್ಲಿ ಎಲ್ಲ ಪ್ರಕಾರದ ಭಿನ್ನತೆ ಸಮಾವೇಶವಾಗುವುದು. ಆಗ ಅನೇಕತೆ ಭಿನ್ನತೆ ಇರೋದಿಲ್ಲ, ಎಲ್ಲರೂ ಒಂದು ಏಕತೆ ಇರುತ್ತೆ. ಓಂ ಶಾಂತಿ.